ನಮಸ್ತೆ ಎಲ್ಲರಿಗೂ. ಹಿಂದಿನ ವಿಡಿಯೋಗಳಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ FLN ಅಭ್ಯಾಸ ಹಾಳೆಗಳನ್ನು ಎಲ್ಲ ಕಲಿಕಾ ಫಲಗಳ ಮೇಲೆ ಚರ್ಚೆ ಮಾಡ್ತಾ ಬಂದಿದ್ವಿ. ಈ ಒಂದು ವಿಡಿಯೋದಲ್ಲಿ FLN ಅಭ್ಯಾಸ ಹಾಳೆಗಳು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಈ ಅಭ್ಯಾಸ ಹಾಳೆಗಳು ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ. ಇಲ್ಲಿ ಗಣಿತ ವಿಷಯದಲ್ಲಿ ಒಂದೇ ಒಂದು ಕಲಿಕಾ ಫಲವನ್ನು ಇಟ್ಕೊಂಡು ನಾವು ಎಷ್ಟೊಂದು ಬೇರೆ ಬೇರೆ ವಿಧವಾದಂತಹ ಚಟುವಟಿಕೆಗಳನ್ನು, ಸಮಸ್ಯೆಗಳನ್ನು ಕೊಡ್ತಾ ಹೋಗ್ಬೋದು ಅಂತ ನೋಡ್ತಾ ಹೋಗೋಣ. ಕಲಿಕಾ ಫಲ 12ಕ್ಕೆ ಸಂಬಂಧಿಸಿದಂತೆ ದೈನಂದಿನ ಜೀವನದಲ್ಲಿ 99ರವರೆಗಿನ ಸಂಖ್ಯೆಗಳನ್ನು ಉಪಯೋಗಿಸಿ ಒಟ್ಟು ಮೊತ್ತ 99 ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನು ಮಾಡುವರು. ಇದೊಂದೇ ಒಂದು ಕಲಿಕಾ ಫಲವನ್ನು ಇಟ್ಕೊಂಡು ಎಷ್ಟು ವಿವಿಧವಾಗಿ ವಿವಿಧ ರೀತಿಯಾಗಿ ನಾವು ಬೇರೆ ಬೇರೆ ಲೆಕ್ಕಗಳನ್ನು ಕೊಡ್ತಾ ಹೋಗ್ಬೋದು ನೋಡೋಣ. ಮೊದಲನೇದಾಗಿ ಸಂಖ್ಯೆಗಳೊಂದಿಗೆ ಸಂಕಲನ. ಇಲ್ಲಿ ಕಂಬ ಸಾಲುಗಳಲ್ಲಿ ಸಂಖ್ಯೆಗಳನ್ನು ಕೊಟ್ಟು ಅವುಗಳನ್ನು ಕೂಡಿಸಿ ಬರಿಬೇಕು. ಅದೇ ರೀತಿಯಾಗಿ ಅಡ್ಡ ಸಾಲುಗಳಲ್ಲಿ ಪೂರ್ಣ ಹತ್ತುಗಳಿಗೆ ಪರಿವರ್ತಿಸಿ ಕೂಡಿಸುವುದು. ಸಂಖ್ಯಾ ರೇಖೆಯನ್ನು ಬಳಸಿ ಒಂದು ಅಂಕಿ ಸಂಖ್ಯೆಗಳ ಸಂಕಲನ. ಕಲಿಕಾ ಫಲ 12ಕ್ಕೆ ಸಂಬಂಧಿಸಿದಂತೆ ಎರಡನೇ ಅಭ್ಯಾಸ ಹಾಳೆ. ಇಲ್ಲಿ ನೋಡಿ ಚಟುವಟಿಕೆಗಳು ಯಾವ ರೀತಿ ಬರ್ತಿವೆ ಅಂತ ಹೇಳಿದರೆ, ಭೌತಿಕ ವಸ್ತುಗಳನ್ನು ಬಳಸಿಕೊಂಡು 18ರವರೆಗಿನ ಸಂಕಲನ ಸಂಬಂಧಿತ ಅಂಶಗಳನ್ನು ರಚಿಸುವರು ಮತ್ತು ಅವುಗಳನ್ನು ದೈನಂದಿನ ಜೀವನದಲ್ಲಿ ಅನ್ವಯಿಸುವರು. ಇದು ಪದರೂಪದ ಸಮಸ್ಯೆಗಳಲ್ಲಿರುತ್ತೆ. ಇಲ್ಲಿ ಉದಾಹರಣೆ, ನಿಧಿ 5 ಚಾಕ್ಲೇಟ್ ತಿಂದಳು, ಸುಮಾ 8 ಚಾಕ್ಲೇಟ್ ತಿಂದಳು, ಅವರು ಒಟ್ಟು ಎಷ್ಟು ಚಾಕ್ಲೇಟ್ ತಿಂದರು? ಇಲ್ಲಿ ನೋಡಿ, ಚಾಕ್ಲೇಟ್ ಅನ್ನೋದು ಪದಗಳಲ್ಲಿ ಚಿತ್ರದಲ್ಲಿ ಕೊಟ್ಬಿಟ್ಟಿದ್ದಾರೆ. ಅವರಿಗೆ ಒಂದು ವೇಳೆ ಓದೋದು ಕಷ್ಟ ಆದರೂ ಕೂಡ ಆ ಒಂದು ಕ್ವಶನನ್ನು ಅರ್ಥ ಮಾಡ್ಕೊಳ್ಳೋ ಥರ ಇದೆ ಈ ಒಂದು ಅಭ್ಯಾಸ ಹಾಳೆ. ಅದೇ ರೀತಿಯಾಗಿ ಇಲ್ಲಿ ಬೇರೆ ಬೇರೆ ಉದಾಹರಣೆಗಳನ್ನು ನೋಡ್ಬೋದು. ಕಲಿಕಾ ಫಲ 12ಕ್ಕೆ ಸಂಬಂಧಿಸಿದಂತಹ ಮೂರನೇ ಅಭ್ಯಾಸ ಹಾಳೆ, ಚಿತ್ರಗಳು ಅಥವಾ ವಸ್ತುಗಳೊಂದಿಗೆ ಸಂಕಲನ. ಇಲ್ಲಿ ಚಿತ್ರವನ್ನು ಕೂಡಿಸಿ ಅವುಗಳ ಮೊತ್ತವನ್ನು ಬರಿಬೇಕು. ಅದೇ ರೀತಿಯಾಗಿ ಸಂಖ್ಯೆಗೆ ಸಂಬಂಧಿಸಿದಂತಹ ಕೂಡುವ ಲೆಕ್ಕಗಳು ಇವೆಲ್ಲ. ಎರಡು ಸಂಖ್ಯೆಗಳ ಸಂಕಲನಕ್ಕೆ ಒಂದನ್ನು ಕೂಡಿಸುವುದು, ಎರಡು ಸಂಖ್ಯೆಗಳ ಸಂಕಲನಕ್ಕೆ ಎರಡನ್ನು ಕೂಡಿಸುವುದು. ಈ ರೀತಿಯಾಗಿ ಈ ಒಂದು ಅಭ್ಯಾಸ ಹಾಳೆಯಲ್ಲಿ ನೋಡ್ಬೋದು. ಕಲಿಕಾ ಫಲ 12ಕ್ಕೆ ಸಂಬಂಧಿಸಿದಂತಹ ನಾಲ್ಕನೇ ಅಭ್ಯಾಸ ಹಾಳೆ, ಎರಡು ಸಂಖ್ಯೆಗಳನ್ನು ಕೂಡಿಸಿ ಒಂದನ್ನು ಕಳೆಯುವುದು. ಫಸ್ಟು ಎರಡು ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು, ಬಂದಿರೋ ಉತ್ತರದಿಂದ ಒಂದನ್ನು ಕಳೆಯಬೇಕು. ನೆಕ್ಸ್ಟು ಸಂಖ್ಯೆಗಳೊಂದಿಗೆ ಸಂಕಲನ.
ಇದು ಕಂಬ ಸಾಲು, ಇನ್ನೊಂದು ಅಡ್ಡ ಸಾಲು. ಎರಡು ಅಂಕಿಗಳ ಸಂಕಲನ ಬಂತು. ಪೂರ್ಣ ಹತ್ತುಗಳನ್ನು ಮತ್ತು ಬಿಟ್ಟು ಹೋದ ಸಂಕಲಕಗಳು ಅಥವಾ ಸಂಕಲ್ಯವನ್ನು ಕೂಡಿಸುವುದು. ಕಲಿಕಾಫಲ 12ಕ್ಕೆ ಸಂಬಂಧಿಸಿದಂತಹ ಐದನೇ ಅಭ್ಯಾಸ ಹಾಳೆ. ಇಲ್ಲೂ ಕೂಡ ನೋಡಿ, ಚಿತ್ರಗಳನ್ನು ಎಣಿಸಿ ಬರೆಯೋದು. ಎರಡಂಕಿಯ ಸಂಖ್ಯೆ ಮತ್ತು ಒಂದಂಕಿಯ ಸಂಖ್ಯೆಗಳನ್ನು ಕೂಡಿಸುವುದು. ಬಿಟ್ಟು ಹೋದ ಸಂಕಲಕಗಳು ಅಥವಾ ಸಂಕಲ್ಯ ಮರುಗುಂಪು ಮಾಡದೆ. ಮೂರು ಸಂಖ್ಯೆಗಳ ಸಂಕಲನ. ಇಲ್ಲಿವರೆಗೆ ಎರಡು ಸಂಖ್ಯೆಗಳ ಸಂಕಲನವನ್ನು ಕೊಟ್ವಿ. ಇವಾಗ ಮೂರು ಸಂಖ್ಯೆಗಳ ಸಂಕಲನ. ಮೂರು ಸಂಖ್ಯೆಗಳ ಸಂಕಲನದಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ಅವರು ಹುಡುಕಿ ಬರೆಯುವಂಥದ್ದು. ಅದೇ ರೀತಿಯಾಗಿ ನಾಲ್ಕು ಸಂಖ್ಯೆಗಳ ಸಂಕಲನದಲ್ಲಿ ಬಿಟ್ಟು ಹೋದ ಸಂಕಲಕಗಳು ಅಥವಾ ಸಂಕಲ್ಯವನ್ನು ತುಂಬುವಂಥದ್ದು. ಕಲಿಕಾಫಲ 12ಕ್ಕೆ ಸಂಬಂಧಿಸಿದಂತಹ ಆರನೇ ಅಭ್ಯಾಸ ಹಾಳೆಯನ್ನು ನೋಡೋದಿದ್ರೆ ಪೂರ್ಣ ಹತ್ತುಗಳನ್ನು ಕೂಡಿಸುವುದು. ಇದರಲ್ಲಿ ಮೂರು ಸಂಕಲಕಗಳು ಇರುತ್ತೆ. ಪೂರ್ಣ ಹತ್ತುಗಳನ್ನು ಕೂಡಿಸೋದು. ಪೂರ್ಣ ಹತ್ತುಗಳನ್ನು ಕೂಡಿಸೋದ್ರಲ್ಲಿ ನಾಲ್ಕು ಸಂಕಲಕಗಳು. ಎರಡು ಅಂಕಿಗಳ ಸಂಕಲನ. ಕಲಿಕಾಫಲ 12ಕ್ಕೆ ಸಂಬಂಧಿಸಿದಂತಹ ಏಳನೇ ಅಭ್ಯಾಸ ಹಾಳೆ. ಪೂರ್ಣ ಹತ್ತುಗಳನ್ನು ಕೂಡಿಸುವುದು. ಇದರಲ್ಲಿ ಮೂರು ಸಂಕಲಕಗಳು ಬರುತ್ತೆ. ಕಲಿಕಾಫಲ 12ಕ್ಕೆ ಸಂಬಂಧಿಸಿದ ಮುಂದಿನ ಒಂದು ಅಭ್ಯಾಸ ಹಾಳೆಯಲ್ಲಿ ನೋಡಿ, ಪದರೂಪದ ಸಮಸ್ಯೆಗಳನ್ನು ನಾವು ನೋಡಬಹುದು. ಉದಾಹರಣೆ, ಒಂದು ಪ್ರಾಣಿ ರಕ್ಷಣಾ ಕೇಂದ್ರದಲ್ಲಿ 584 ಬೆಕ್ಕುಗಳಿವೆ. ಇನ್ನೂ 15 ಬೆಕ್ಕುಗಳನ್ನು ಕೇಂದ್ರಕ್ಕೆ ತರಲಾಗಿದೆ. ಪ್ರಾಣಿ ರಕ್ಷಣಾ ಕೇಂದ್ರದಲ್ಲಿ ಈಗ ಎಷ್ಟು ಬೆಕ್ಕುಗಳಿವೆ? ಇಲ್ಲಿ ಅವರಿಗೆ ಒಂದು ವೇಳೆ ಪ್ರಶ್ನೆಯನ್ನು ಓದಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಾದರೆ ನಾವೇ ಪ್ರಶ್ನೆಯನ್ನು ಓದಿ ಅಥವಾ ಅವುಗಳ ಸಹಪಾಠಿಗಳ ಗುಂಪುಗಳೆಲ್ಲ ಕೂತ್ಕೊಂಡು ಒಬ್ಬರು ಪ್ರಶ್ನೆಯನ್ನು ಹೇಳೋದು, ಒಬ್ಬರು ಉತ್ತರವನ್ನು ಬರೆಯೋದು, ಈ ರೀತಿಯಾಗಿ ಕೂಡ ಮಾಡ್ಬೋದು. ಕಲಿಕಾಫಲ 12ಕ್ಕೆ ಸಂಬಂಧಿಸಿದಂತಹ ಇನ್ನೊಂದು ಅಭ್ಯಾಸ ಹಾಳೆ. ಇಲ್ಲಿ ಚಟುವಟಿಕೆ 1, ಟಿಲ್ಲಿ ಆಮೆಯ ಉರುಳುವ ಸಮಸ್ಯೆ. ಟಿಲ್ಲಿ ಎಂಬ ಆಮೆಯು ಮೋಜಿಗಾಗಿ ಬೆಟ್ಟದಿಂದ ಕೆಳಗೆ ಉರುಳುತ್ತಿತ್ತು. ಆದರೆ ಅದು ತುಂಬ ದೂರ ಉರುಳಿ ಬಂತು ಮತ್ತು ತನ್ನ ಬೆನ್ನಿನ ಮೇಲೆ ಮಲಗಿದ ಸ್ಥಿತಿಯಲ್ಲಿ ಸಿಲುಕಿಕೊಂಡಿತು. ಅದು ಹೊರಳಾಡುತ್ತಾ, ಯಾರಾದರೂ ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಕೂಗಿತು. ಒಂದು ಮಿಡತೆ ಜಿಗಿಯುತ್ತಾ ಅಲ್ಲಿಗೆ ಬಂದಿತು. ಟಿಲ್ಲಿ 1 ಎಂದು ಎಣಿಸಿತು. ನಂತರ 3 ಇರುವೆಗಳು ಸೇರಿಕೊಂಡವು. ಈಗ ನಾವು 4 ಜನ, ಟಿಲ್ಲಿ ಹೇಳಿತು. 4 ಸಮಸಂಖ್ಯೆಯಾಗಿದೆ, ಆದ್ದರಿಂದ ಅವು ತಳ್ಳಿದವು ಮತ್ತು ಎಳೆದವು, ಆದರೆ ಆಮೆ ಮಗುಚಲಿಲ್ಲ. ಮುಂದೆ 5 ಜೀರುಂಡೆಗಳು ಬಂದವು. ಈಗ 9 ಸಹಾಯಕರು ಇದ್ದರು. 9 ಬೆಸ ಸಂಖ್ಯೆಯಾಗಿದೆ. ಅವು ಮತ್ತೆ ಪ್ರಯತ್ನಿಸಿದವು, ಆದರೆ ಅದೃಷ್ಟ ಒಲಿಯಲಿಲ್ಲ. ನಂತರ 7 ಜೇನುನೊಣಗಳು ಝೇಂಕರಿಸುತ್ತಾ ಬಂದವು. 16 ಸ್ನೇಹಿತರು ಎಂದು ಟಿಲ್ಲಿ ಸಂತಸಗೊಂಡಿತು. ಅವರೆಲ್ಲರೂ ಒಟ್ಟಿಗೆ ತಳ್ಳಿದರು, ಎಳೆದರು ಮತ್ತು ಮಗುಚಿದರು. ಟಿಲ್ಲಿ ಮತ್ತೆ ತನ್ನ ಕಾಲಿನ ಮೇಲೆ ನಿಂತಿತು. ನನಗೆ ತುಂಬಾ ಖುಷಿಯಾಯಿತು, ಇವತ್ತು ದಿನವಿಡೀ ಸಂಕಲನ ಬಳಸಿದೆ, ಟಿಲ್ಲಿ ಹೇಳಿತು. ಈ ಒಂದು ಕಥೆಯನ್ನು ಕೇಳಿದ ನಂತರ ಯಾವ ರೀತಿಯಾಗಿ ಕಥೆಯ ಮೇಲೆ ಪ್ರಶ್ನೆಯನ್ನು ಮಾಡ್ತಾ ಹೋಗ್ಬೋದು? ಟಿಲ್ಲಿ ಒಂದು ಮಿಡತೆಯನ್ನು ನೋಡಿತು, ನಂತರ 3 ಇರುವೆಗಳು ಬಂದವು. ಒಟ್ಟು ಎಷ್ಟು ಸಹಾಯಕರಿದ್ದರು? 4 ಸಹಾಯಕರಿದ್ದರು. ನಂತರ 5 ಜೀರುಂಡೆಗಳು ಸೇರಿಕೊಂಡವು. ಈಗ ಎಷ್ಟು ಸಹಾಯಕರಿದ್ದಾರೆ? ಈ ರೀತಿಯಾಗಿ ಸಂಕಲನ ಪ್ರಶ್ನೆಯನ್ನು ಮಾಡ್ತಾ ಹೋಗ್ಬೋದು. ಕಲಿಕಾಫಲ 12ಕ್ಕೆ ಸಂಬಂಧಿಸಿದಂತಹ ಒಂದು ಮುಂದಿನ ಅಭ್ಯಾಸ ಹಾಳೆಯನ್ನು ನೋಡೋದಿದ್ರೆ, ವಸ್ತುವಿಗೆ ಗೆರೆ ಎಳೆಯುವ ಮೂಲಕ ಕಳೆಯಿರಿ. ಇಲ್ಲಿ ನೋಡಿ, ವಸ್ತುವಿಗೆ ಗೆರೆ ಎಳೆಯುವ ಮೂಲಕ ಅವುಗಳನ್ನು ಕಳೆಯುವ ಒಂದು ಪ್ರಯತ್ನ. ವಸ್ತುಗಳನ್ನು ಎಣಿಸಿ ಮತ್ತು ಕಳೆಯಿರಿ. ವಸ್ತುಗಳನ್ನು ಎಣಿಸೋದು ಇದೆ, ಇದರಲ್ಲಿ ವ್ಯವಕಲನ ಲೆಕ್ಕಗಳು ಆಯಿತು. ಸಂಖ್ಯಾ ರೇಖೆ ಬಳಸಿ ಕಳೆಯೋದು ಒಂದು ಅಂಕಿದಷ್ಟೇ. ಕಲಿಕಾಫಲ 12ಕ್ಕೆ ಸಂಬಂಧಿಸಿದಂತಹ ಇನ್ನೊಂದು ಅಭ್ಯಾಸ ಹಾಳೆಯನ್ನು ನೋಡೋದಿದ್ರೆ, ಇಲ್ಲೂ ಕೂಡ ಚಿತ್ರವನ್ನು ಬಳಸಿ ಅವರು ಲೆಕ್ಕ ಮಾಡ್ತಾ ಹೋಗುವಂಥದ್ದು. ಇವೆಲ್ಲ ಕೂಡ ಮಕ್ಕಳಿಗೆ ಇಂಟ್ರೆಸ್ಟನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತೆ. ಅದೇ ರೀತಿಯಾಗಿ ಶಿಕ್ಷಕರಿಗೂ ಕೂಡ ಒಂದು ದಾಖಲೆಯಾಗಿ ರೂಪುಗೊಳ್ಳುತ್ತೆ ಈ ಒಂದು ಅಭ್ಯಾಸ ಹಾಳೆಗಳು. ಇಲ್ಲಿ ಬೇರೆ ಬೇರೆ ವಿಧವಾದಂತಹ ಲೆಕ್ಕಗಳನ್ನು ನಾವು ನೋಡ್ತಾ ಹೋಗ್ಬೋದು. ಕಲಿಕಾಫಲ 12ರ ಇನ್ನೊಂದು ಅಭ್ಯಾಸ ಹಾಳೆ. ಇವೆಲ್ಲ ದಶಕ ರಹಿತ ವ್ಯವಕಲನವು. ಅದೇ ರೀತಿಯಾಗಿ ದಶಕ ಸಹಿತ ವ್ಯವಕಲನ, ಅದೇ ರೀತಿಯಾಗಿ ದಶಕ ಸಹಿತ ವ್ಯವಕಲನ. ಇದರಲ್ಲಿ ಪದರೂಪದ ಸಮಸ್ಯೆಗಳು.
ಅದೇ ರೀತಿ ಇನ್ನೊಂದು ಅಭ್ಯಾಸ ಹಾಳೆಯಲ್ಲಿ ಎರಡಂಕಿಗಳ ವ್ಯವಕಲನವನ್ನು ನೋಡ್ಬೋದು ನಾವು. ಇಲ್ಲೂ ವ್ಯವಕಲನದಲ್ಲೂ ಕೂಡ ಬಿಟ್ಟೋದ ಸಂಖ್ಯೆಯನ್ನು ಮಕ್ಕಳು ಕಂಡುಹಿಡಿಯುವಂಥದ್ದು. ದಶಕವಿಲ್ಲದ ವ್ಯವಕಲನ, 1ರಿಂದ 100 ಸಂಖ್ಯೆಗಳಿಂದ ಒಂದಂಕಿಯ ವ್ಯವಕಲನ. ಇಲ್ಲೂ ಕೂಡ ಬಿಟ್ಟೋದ ಸಂಖ್ಯೆಗಳನ್ನು ಬರೆಯುವಂಥದ್ದು ಕೂಡ ನಾವು ನೋಡ್ಬೋದು. ಸಂಕಲನದಲ್ಲಿ ಹೇಗೆ ಪೂರ್ಣ ಹತ್ತುಗಳನ್ನು ತೆಗೆದುಕೊಂಡಿದ್ವೋ ಅದೇ ರೀತಿಯಾಗಿ ವ್ಯವಕಲನದಲ್ಲೂ ಕೂಡ ಪೂರ್ಣ ಹತ್ತುಗಳನ್ನು ತೆಗೆದುಕೊಂಡು ಕಳೆಯುವಂಥದ್ದು. ಇಲ್ಲೂ ಕೂಡ ಬಿಟ್ಟು ಹೋದ ಸಂಖ್ಯೆಗಳನ್ನು ಮಕ್ಕಳು ಗುರುತಿಸಿ ಬರೆಯುವಂಥದ್ದು. ನೋಡಿದ್ರಲ್ವಾ, ಈ ರೀತಿಯಾಗಿ ಒಂದೇ ಒಂದು ಕಲಿಕಾ ಫಲದಲ್ಲಿ ನಾವು ಎಷ್ಟೊಂದು ಅಭ್ಯಾಸ ಹಾಳೆಗಳನ್ನು ರಚನೆ ಮಾಡ್ಕೋಬಹುದು. ಈ ಒಂದು ಅಭ್ಯಾಸ ಹಾಳೆಗಳು ಶಿಕ್ಷಕರು ಒಂದು ಬಿಡುವಿನ ವೇಳೆಯಲ್ಲೂ ಸಹಿತ ಮಕ್ಕಳಿಗೆ ಕೊಡ್ಬೋದು, ಅಥವಾ ಬೇರೆ ಏನೋ ಕೆಲಸ ಇದೆ ಅಂತ ಹೇಳಿದಾಗ ಈ ಒಂದು ಅಭ್ಯಾಸಗಳನ್ನು ಕೊಟ್ಟು ಮಾಡಿ ಅಂತ ಹೇಳಿದ್ರೆ ಆಗಲೂ ಕೂಡ ಮಕ್ಕಳಿಗೆ ಇದೊಂದು ಆ್ಯಕ್ಟಿವಿಟಿ ಆಗುತ್ತೆ. ಇವೆಲ್ಲವನ್ನು ಒಂದು ಫೈಲ್ ಮಾಡಿ ಪ್ರತಿಯೊಂದು FLN ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಪ್ರೇಟ್ ಫೈಲ್ ಮಾಡಿ ಈ ರೀತಿಯಾಗಿ FLN ಅಭ್ಯಾಸ ಹಾಳೆಗಳನ್ನು ನಾವು ಸಪ್ರೇಟ್ ಫೈಲ್ ಮಾಡಿ ಇಡ್ತಾ ಹೋದಂತೆ ನಮಗೂ ಕೂಡ FLN ವಿದ್ಯಾರ್ಥಿಗಳಿಗೋಸ್ಕರ ಏನು ಮಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಈ ರೀತಿಯಾಗಿ ಅವರಿಗೆ ಆ್ಯಕ್ಟಿವಿಟಿಯನ್ನು ಮಾಡಿಸ್ತಾ ಇದ್ದೀವಿ ಅಂತ ಹೇಳೋಕ್ಕೂ ಕೂಡ ಸುಲಭ ಆಗುತ್ತೆ ಅಂತ ಹೇಳ್ತೀನಿ. ಈ ಒಂದು FLN ಅಭ್ಯಾಸ ಹಾಳೆಗಳು ಶಿಕ್ಷಕರಿಗೂ ಕೂಡ ತುಂಬ ಉಪಯುಕ್ತ, ಅದೇ ರೀತಿಯಾಗಿ ಮಕ್ಕಳಿಗೂ ಕೂಡ ತುಂಬ ಉಪಯುಕ್ತ ಆಗಿದೆ. ಇದೇ ರೀತಿಯಾಗಿ ಬೇರೆ ಬೇರೆ ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತಹ ಗಣಿತ ವಿಷಯಕ್ಕೆ ಸಂಬಂಧಿಸಿದ FLN ಅಭ್ಯಾಸ ಹಾಳೆಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋದ PDF ಏನಾದರೂ ಬೇಕು ಅಂತ ಹೇಳಿದ್ರೆ ದಯಮಾಡಿ ಕಾಮೆಂಟ್ ಮಾಡಿ ಅಂತ ಕೇಳ್ತಾ, thank you for watching.